Hare Krishna. ಶ್ರೀರಾಮಚಂದ್ರರ 16 ಗುಣಗಳಲ್ಲಿ ಮೂರನೇ ಗುಣ ಧರ್ಮಜ್ಞ, ಧರ್ಮವನ್ನು ಅರಿತವನು. ಪ್ರಭು ರಾಮಚಂದ್ರರು ತಮ್ಮ ತಂದೆಯ ಮಾತನ್ನು ಮೀರಲಿಲ್ಲ, ತಂದೆಯ ಮಾತನ್ನು ಅವರು ಪರಿಪಾಲಿಸಿದರು. ಪಿತೃವಾಕ್ಯ ಪರಿಪಾಲಕ, ಅದು ಧರ್ಮ. ಇನ್ನೊಂದು ಧರ್ಮ ಯಾವುದಂದರೆ ಏಕಪತ್ನಿ ವ್ರತ ಧರ್ಮವನ್ನು ಅವರು ಆಚರಿಸಿದರು. ಸೊ ಶೂರ್ಪಣಖ ರಾಮಚಂದ್ರಿಗೆ ಪ್ರಪೋಸ್ ಮಾಡಿದಾಗ ರಾಮಚಂದ್ರರು ನಿರಾಕರಿಸ್ತಾರೆ, ಯಾಕೆಂದರೆ ಅವರು ಏಕಪತ್ನಿ ವ್ರತವನ್ನು ಧರಿಸಿದರು. ಧರ್ಮಜ್ಞ ಅನ್ನೋ ಪದಕ್ಕೆ ಇನ್ನೊಂದು ಅರ್ಥ ಇದೆ, ಅದೇನೆಂದರೆ ಪರ ದುಃಖ ದುಃಖಿ, ಬೇರೆಯವರ ದುಃಖವನ್ನು ನೋಡಿ ದುಃಖಿತರಾಗುವುದು. ಸೊ ರಾಮಚಂದ್ರರು ಬೇರೆಯವರ ದುಃಖವನ್ನು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ದಂಡಕಾರಣ್ಯದಲ್ಲಿ ಹೋದಾಗ ಅಲ್ಲಿ ಋಷಿಮುನಿಗಳೆಲ್ಲರೂ ಬಂದು ತಮ್ಮ ದುಃಖನ ವ್ಯಕ್ತಪಡಿಸ್ತಾರೆ. ಅದು ದುಃಖ ಏನು ಅಂದರೆ, ರಾಕ್ಷಸರೆಲ್ಲ ಬಂದು ಸಾವಿರಾರು ಋಷಿಮುನಿಗಳನ್ನು ಕೊಂದಿದ್ರು, ಅವರ ಮೂಳೆಗಳ ಒಂದು ರಾಶಿಯಲ್ಲಿ ಬಿದ್ದಿತ್ತು. ಇದನ್ನು ನೋಡಿ ರಾಮಚಂದ್ರರ ಮನಸ್ಸು ಕರಗುತ್ತೆ. ಆಗ ಅವರು ಒಂದು ವ್ರತವನ್ನು ತಗೊತಾರೆ. ಅದೇನೆಂದರೆ, ಈ ದಂಡಕಾರಣ್ಯದಲ್ಲಿರುವ ಎಲ್ಲ ಋಷಿಗಳಿಗೆ ನಾನು ರಕ್ಷಣೆಯನ್ನು ನೀಡ್ತೀನಿ, ಎಲ್ಲ ರಾಕ್ಷಸರನ್ನು ಸಂಹಾರ ಮಾಡ್ತೀನಿ ಅಂತ. ಇದು ಪರದುಃಖ ದುಃಖಿತ್ವ. ಧರ್ಮಜ್ಞ ಅನ್ನೋ ಪದಕ್ಕೆ ಇನ್ನೊಂದು ಅರ್ಥ ಏನಂದರೆ ಶರಣಾಗತ ವತ್ಸಲ. ಯಾರು ಭಗವಂತನಿಗೆ ಶರಣಾಗ್ತಾರೋ ಅವರಿಗೆ ಶಾಶ್ವತವಾದ ಏನಂತಾರೆ ಶರಣಾಗತಿಯನ್ನು, ಆಶೀರ್ವಾದವನ್ನು ಅವರು ನೀಡ್ತಾರೆ ಅಂತ ಅರ್ಥ. ಸೊ ಪ್ರಭು ರಾಮಚಂದ್ರರು ಒಮ್ಮೆ ಒಂದು ಕಾಗೆ ರೂಪದಲ್ಲಿ ಬಂದಂತಹ ಜಯಂತನಿಗೆ ರಕ್ಷಣೆಯನ್ನು ನೀಡ್ತಾರೆ ಅಥವಾ ಅವರಿಗೆ ಕೃಪೆಯನ್ನು ಕೊಡ್ತಾರೆ ಅಂತ ಅರ್ಥ. ಒಮ್ಮೆ ಜಯಂತ ಕಾಗೆ ರೂಪದಲ್ಲಿ ಬಂದು ಸೀತೆ ಮಾತೆ ಎದೆಯನ್ನು ಕುಗ್ತಾ ಇದ್ದ. ಅವಳ ಎದೆಯಿಂದ ರಕ್ತ ಬರೋಕ್ಕೆ ಸ್ಟಾರ್ಟ್ ಆಯಿತು. ರಾಮಚಂದ್ರ ಇದು ಗೊತ್ತಾದಾಗ ಅವರಿಗೆ ಕೋಪ ಬರುತ್ತೆ. ಒಂದು ಹುಲ್ಲನ್ನು ತಗೊಂಡು ಕಾಗೆ ಅದರಲ್ಲಿ ಬ್ರಹ್ಮಾಸ್ತ್ರದ ಶಕ್ತಿಯನ್ನು ಧಾರಣೆ ಮಾಡಿಸಿ ಅದನ್ನು ಬಿಡ್ತಾರೆ. ಆ ಜಯಂತ ಇಡೀ ಬ್ರಹ್ಮಾಂಡ ಸುತ್ತಾಕ್ತಾನೆ. ಜಯಂತನ ಹಿಂದೆ ಈ ಬ್ರಹ್ಮಾಸ್ತ್ರ ಹಿಂಬಾಲಿಸ್ತಾ ಇತ್ತು. ಫೈನಲಿ ಜಯಂತ ಭಗವಂತನ ರಾಮಚಂದ್ರರ ಪಾದಗಳಲ್ಲಿ ಆಶ್ರಯವನ್ನು ತಗೊತಾನೆ. ಆಗ ಅವರಿಗೆ ಕ್ಷಮಿಸಿಬಿಡ್ತಾರೆ. ಸೊ ಇದು ಭಗವಂತನ ಕೃಪೆ. ಸೊ ಮೂರನೇ ಗುಣ ಏನು? ಧರ್ಮಜ್ಞ. Hare Krishna. Hare Krishna.